ಎಲ್ರಿಗೂ ನಮಸ್ಕಾರ. Welcome to Swarna Kitchen. ಇವತ್ತು ನಾನು ಕಿತ್ತಳೆ ಹಣ್ಣಿನ ಸಿಪ್ಪೆಯಿಂದ ಗೊಜ್ಜು ಮಾಡೋದು ಹೇಗೆ ಅಂತ ಹೇಳಿ ಒಂದು ತೋರಿಸ್ತಾ ಇದ್ದೀನಿ. ಇವಾಗ ಕಿತ್ತಳೆ ಹಣ್ಣು ತುಂಬ ಸೀಸನ್ ಇರೋದ್ರಿಂದ ಚೆನ್ನಾಗಿ ಬರ್ತಾ ಇದೆ. ನಾರ್ಮಲಿ ಎಲ್ಲರೂ ತಗೊಳ್ತೀವಿ, ತಿಂತೀವಿ, ಸಿಪ್ಪೆನ ಬಿಸಾಕ್ಬಿಡ್ತೀವಿ. ಆದರೆ ಅದರಿಂದ ನಾನು ಯಾವ ರೀತಿ ಒಂದು ರೆಸಿಪಿ ಮಾಡೋದು ಅಂತ ಹೇಳಿ ತೋರಿಸ್ತೀನಿ. ನೋಡಿ, ನಾನೀಗ ಕಿತ್ತಳೆ ಹಣ್ಣನ್ನು ತೊಳೆ ಎಲ್ಲ ತೆಗೆದಿಟ್ಕೊಳ್ತೀನಿ. ಹೀಗೆ ಬಿಡಿಸಿಟ್ಕೊಂಡು ಎಕ್ಸ್ಟ್ರಾ ಈ ತೊಳೆನ ನಾವು ಯೂಸ್ ಮಾಡಿಕೊಂಡು ಈ ರೀತಿ ಸಿಪ್ಪೆ ಇದೆ. ಈ ಸಿಪ್ಪೆನ ನಾವು ಇವಾಗ ಸ್ವಲ್ಪ ಪೀಸ್ ಮಾಡ್ಕೊಳ್ಬೋದು. ಮಿಕ್ಸಿಗೆ ಹಾಕ್ಕೊಳ್ಳೋಕ್ಕೋಸ್ಕರ ನಾವು ಈ ರೀತಿ ಸ್ವಲ್ಪ ಸಣ್ಣದಾಗಿ ಪೀಸ್ ಮಾಡ್ಕೊಳ್ಬೋದು. ನೋಡಿ, ಕಿತ್ತಳೆ ಹಣ್ಣಿನ ಸಿಪ್ಪೆ ಈ ರೀತಿ ಪೌಡ್ರ್ ಆಗಿದೆ. ಮತ್ತು ಒಂದು ಚೂರು ನೀರು ಕೂಡ ಹಾಕ್ಕೊಳ್ಬಾರ್ದು ಇದಕ್ಕೆ. ನೋಡಿ, ಹಾಗೆ ಡ್ರೈ ಆಗಿ ಅಂದ್ಕೊಂಡಿದ್ದೀನಿ. ಇದು ಮತ್ತೆ ಸ್ವಲ್ಪ ಫ್ರೈ ಆದಮೇಲೆ ಬೇಕು ಅಂದರೆ ಇನ್ನೊಂದು ಸ್ಪೂನ್ ಸೇರಿಸ್ಕೊಳ್ಬೇಕಾಗತ್ತೆ. ಇದು ಸ್ವಲ್ಪ ಫ್ರೈ ಆಗಲಿ ಎಣ್ಣೆಯಲ್ಲಿ. ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ನಾವು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಅಂದರೆ ಕಿತ್ತಳೆ ಹಣ್ಣಿನ ಸಿಪ್ಪೆ ಹಸಿ ವಾಸನೆ ಇರುತ್ತೆ, ಸ್ವಲ್ಪ ನೀವು ಫ್ರೈ ಮಾಡುವಾಗ ಗೊತ್ತಾಗ್ಬಿಡುತ್ತೆ ವಾಸನೆ ಎಷ್ಟಿರುತ್ತೆ ಅಂತ. ಅಂದರೆ ಅದು ಎಣ್ಣೆಲಿ ಜಾಸ್ತಿ ಫ್ರೈ ಆದಷ್ಟು ರುಚಿ ಜಾಸ್ತಿ, ಟೇಸ್ಟ್ ಕೊಡುತ್ತೆ ಮತ್ತಷ್ಟು. ಇದು ಇವಾಗ ಚೆನ್ನಾಗಿ ಫ್ರೈ ಆಗಿದೆ.
ಒಂದು ಒಂದೂವರೆ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಇದು ಬೆಲ್ಲದ ಸಿರಪ್ ಹಾಕ್ಕೊಳ್ತಾ ಇದ್ದೀನಿ. ನಾನು ಯಾವಾಗಲೂ ಆಲ್ರೆಡಿ ಈ ರೀತಿ ಸಿರಪ್ ಮಾಡಿಟ್ಕೊಂಡಿರ್ತೀನಿ, ಇದನ್ನೇ ಸೇರಿಸ್ಕೊಳ್ತೀನಿ. ಸ್ವಲ್ಪ ಸ್ವೀಟ್ ಜಾಸ್ತಿ ಬೇಕಾಗತ್ತೆ ಇದಕ್ಕೆ. ಇದಕ್ಕೆ ಸಾರಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಸಾರಿನ ಪುಡಿ ಅಂದರೆ ಇದರಲ್ಲಿ ಮೆಂತ್ಯ, ಜೀರಿಗೆ, ಸಾಸಿವೆ, ಇಂಗು ಎಲ್ಲ ಕೂಡ ಹಾಕ್ಕೊಂಡಿರ್ತೀವಲ್ವ, ಹಾಗಾಗಿ ಹೀಗೆ ಇದಕ್ಕೆ ಒಂದೂವರೆ ಸ್ಪೂನ್ ಆಗುವಷ್ಟು ಸಾರಿನ ಪುಡಿ ಹಾಕ್ಕೊಂಡಿದ್ದೀನಿ. ಈ ಸಾರಿನ ಪುಡಿ ಮಾಡೋದು ಹೇಗೆ ಅಂತ ಹೇಳಿ ನಾನು ಮೊದಲೇ ವೀಡಿಯೋದಲ್ಲಿ ಮಾಡಿ ತೋರಿಸಿದ್ದೀನಿ, ನೀವು ಚೆಕ್ ಮಾಡ್ಕೊಳ್ಬೋದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ. ನೋಡಿ, ಈ ಥರ ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಅಂದರೆ ಸ್ವಲ್ಪ ಖಾರ ಎರಡು ಹದವಾಗಿ ಇರುತ್ತೆ, ಹಾಗಾಗಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹೊಂದ್ಕೊಳ್ಳಿ, ಸಾರಿನ ಪುಡಿ ಎಲ್ಲ ಹಸಿ ವಾಸನೆ ಹೋಗಬೇಕು, ಅಲ್ಲಿ ತನಕ ಒಂದು ಸ್ವಲ್ಪ ಫ್ರೈ ಮಾಡೋಣ. ರಸ ಹಾಕೋದ್ರಿಂದ ಇದು ಮತ್ತು ಸ್ವಲ್ಪ ಅಳಕ ಆಗುತ್ತೆ, ಅಂದರೆ ಕನ್ಸಿಸ್ಟೆನ್ಸಿ ಚೇಂಜ್ ಆಗುತ್ತೆ. ಇವಾಗ ಇದನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿ ಇಟ್ಕೋಬೋದು. ಇದನ್ನು ಇವಾಗ ಒಂದು ಬಾಕ್ಸಿಗೆ ಹಾಕಿಟ್ಕೊಳ್ಳೋಣ. ಒಂದು ಬಾಟ್ಲಿ ಅಥವಾ ಬಾಕ್ಸು ಯಾವುದಕ್ಕಾದರೂ ನಾವು ಇದನ್ನು ಹಾಕಿಟ್ಕೊಳ್ಳೋಣ. ತುಂಬ ಯೂಸ್ ಆಗುತ್ತೆ. ಅಥವಾ ನಾವೆಲ್ಲರೂ ಜರ್ನಿ ಹೋಗಬೇಕಾದ್ರೂ ಕೂಡ ಇದನ್ನು ಯೂಸ್ ಮಾಡ್ಕೊಂಡು ತೊಗೊಂಡು ಹೋಗ್ಬೋದು. ಈ ಸೀಸನ್ ಇರೋದ್ರಿಂದ ನಮಗೆ ಚಳಿಗಾಲದಲ್ಲಿ ನಮ್ಗೆ ಹೆಚ್ಚಾಗಿ ವಿಟಮಿನ್ ಸಿ ಬೇಕಾಗ್ತಾ ಇರುತ್ತೆ. ದೇಹದಲ್ಲಿ ಟೆಂಪ್ರೇಚರ್ ವ್ಯತ್ಯಾಸ ಆಗೋದ್ರಿಂದ ನಾವು ಇದನ್ನು ಮಾಡ್ಕೊಳ್ಳೋದ್ರಿಂದ ನಮ್ಮ ಆರೋಗ್ಯ ಕೂಡ ತುಂಬ ಚೆನ್ನಾಗಿರುತ್ತೆ. ಮತ್ತು ಯಾವುದು ವೇಸ್ಟ್ ಮಾಡಬಾರ್ದು ಅಂತ ತಿಳ್ಕೊಬೋದು. ಇದನ್ನು ಮಾಡಿ ನಾವು ಉಪಯೋಗಿಸ್ಕೊಂಡು ಟೇಸ್ಟ್ ಮಾಡ್ಬೋದು. ತುಂಬ ಚೆನ್ನಾಗಿ ಬಂದಿದೆ ಮತ್ತು ಫ್ಲೇವರ್ ಕೂಡ ತುಂಬ ಚೆನ್ನಾಗಿ ಬರ್ತಾ ಇದೆ. ನೋಡಿದ್ರಲ್ಲ, ಈ ರೆಸಿಪಿ ಏನಾದರೂ ನೀವು ಕೂಡ ಟ್ರೈ ಮಾಡೋದಾದರೆ ಇದೇ ರೀತಿ ಫಾಲೋ ಮಾಡಿ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಕೊಡಿ, ಶೇರ್ ಮಾಡಿ. ಇಷ್ಟೋ ತನಕ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.